ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಆಧ್ಯಾತ್ಮಿಕ ಪ್ರಯಾಣವನ್ನು ಪ್ರಾರಂಭವನ್ನು ಮಾಡಿದ ನಂತರ ಭೌತಿಕ ವಿಭಾಗಗಳಲ್ಲಿ ವಿಶೇಷವಾಗಿ ಸಾಧನೆ ಕಾರ್ಯಗಳನ್ನು ಮಾಡಲು ವಿಫಲರಾಗ್ತಾರ ಅಥವಾ ಯಶಸ್ಸನ್ನು ಪಡೀತಾರ? ಎಷ್ಟೋ ಜನರನ್ನ ನಾವು ನೋಡ್ತೇವೆ, ಆಧ್ಯಾತ್ಮಿಕ ಕಾರ್ಯಗಳ ಜೊತೆ ಜೊತೆಗೆ ಭೌತಿಕ ಆಚರಣೆಗಳನ್ನು ಕೂಡ ಮಾಡ್ತಾರೆ, ಭೌತಿಕ ಆಚರಣೆಗಳಲ್ಲಿ ಯಶಸ್ಸನ್ನು ಕೂಡ ಪಡೆದಿದ್ದಾರೆ. ಹಾಗಿದ್ರೆ ಹಲವು ಜನರನ್ನ ನಾವು ನೋಡಿದಂತಹ ಪಕ್ಷದಲ್ಲಿ ಯಾರು ಆಧ್ಯಾತ್ಮಿಕವಾಗಿ ಸಾಗಿರ್ತಾರೆ ಅವರು ಭೌತಿಕ ಜೀವನದಲ್ಲಿ ಸಂಪೂರ್ಣ ವಿಫಲರು ಕೂಡ ಆಗಿರ್ತಾರೆ. ಅದು ಸಾಂಸಾರಿಕ ಜೀವನ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಉದ್ಯಮ ಆಗಿರ್ಬೋದು, ವೃತ್ತಿ ಆಗಿರ್ಬೋದು, ಇನ್ನಿತರ ಕಾರ್ಯಾವಳಿಗಳೇ ಆಗಿರಬಹುದು. ಅಂತಹ ವಿಭಾಗದಲ್ಲಿ ವಿಫಲತೆಯನ್ನ ಹೊಂದಿರ್ತಾರೆ. ಯಾಕೆ ಈ ರೀತಿಯಾದಂಥ ಎರಡು ರೀತಿಯಾದಂಥ ಘಟನಾವಳಿಗಳು ಜರುಗ್ತಾವೆ? ಆಧ್ಯಾತ್ಮಿಕ ಅಂದ್ರೂ ಕೂಡ ಒಂದೇ ಆಯಾಮ, ಅಂದ್ರೆ ಒಂದೇ ವಿಧಾನ, ಹಾಗೆಯೇ ಈ ಒಂದು ಭೌತಿಕ ಜೀವನ ಅಂದ್ರೂ ಕೂಡ ಅದು ಒಂದೇ ವಿಧಾನ. ಹಾಗಿದ್ಮೇಲೆ ಮನುಷ್ಯರಲ್ಲಿ ಈ ರೀತಿಯಾದಂಥ ವೈಪರೀತ್ಯ ಅಥವಾ ಒಂದು ಭಿನ್ನತೆ ಎಂಬತಕ್ಕಂಥ ಪರಿಣಾಮಗಳು, ಫಲಿತಾಂಶಗಳು ನಿರ್ಮಾಣ ಆಗಿರೋದಾದ್ರೂ ಯಾಕೆ, ಆ ರೀತಿಯಾಗಿ ಉಂಟಾಗ್ತಕ್ಕಂಥದ್ದಾದ್ರೂ ಯಾಕೆ? ಈ ಒಂದು ವಿಷಯವನ್ನ ತಿಳಿಯೋಣ. ಎಷ್ಟೋ ಜನರಿಗೆ ಗೊಂದಲ ಇರುತ್ತೆ, ಆಧ್ಯಾತ್ಮಿಕಕ್ಕೆ ಹೋದ್ರೆ ಸನ್ಯಾಸಿ ಆಗ್ತಾರೆ, ಇತ್ಯಾದಿ ಆಗ್ತಾರೆ, ಮನೆ ಕುಟುಂಬ ಇತ್ಯಾದಿಯನ್ನ ನೋಡ್ಕೊಳ್ಳೋಲ್ಲ ಅಂತ ಅವ್ರು ಹೇಳ್ತಕ್ಕಂಥ ಮಾತಲ್ಲಿ ಅದಕ್ಕೆ ಹ್ಞೂ ಕೂಡ ಇದೆ, ಹ್ಞೂ ಕೂಡ ಇದೆ, ಸರಿ ಕೂಡ ಇದೆ, ತಪ್ಪು ಕೂಡ ಇದೆ, ಹೌದು ಅಂತಾನೂ ಹೌದು, ಹಾಗೆ ಇಲ್ಲ ಅಂತಾನೂ ಕೂಡ ಇದೆ. ಹಾಗಾದ್ರೆ ಏನು ಈ ಒಂದು ವಿಷಯಗಳಿನ ಆಂತರಿಕ ವಿಷಯ, ಅಂಶಗಳೇನು, ಫಲಿತಾಂಶ ಏನು ಅಂತ ನಾವು ನೋಡೋದಾದ್ರೆ ಇಲ್ಲಿ ಗಮನಿಸಿ, ನಾನು ಮೊದಲೇ ಹೇಳಿದಂತೆ ಯಾರು ಆಧ್ಯಾತ್ಮ ವಿಭಾಗದಲ್ಲಿ ತನ್ನನ್ನ ತಾನು ತೊಡಗಿಸಿಕೊಳ್ತಾರೆ ಅಂತಹ ಸಂದರ್ಭದಲ್ಲಿ ಆಧ್ಯಾತ್ಮ ಮತ್ತು ಭೌತಿಕ ಜೀವನ ಎರಡೂ ಕೂಡ ಒಂದು ಚಕ್ರದ ಎರಡು ಗಾಲಿಗಳಂತೆ ನಡೆಯುತ್ತಾವೆ. ಅವರು ಮೊದಲಿನಿಂದಾನೆ ಆಧ್ಯಾತ್ಮಿಕ ವಿಭಾಗದಲ್ಲಿ ಸಾಗುವ ಕಾರಣದಿಂದ ಒಂದು ಚಕ್ರದ ಎರಡು ಗಾಲಿಗಳಂತೆ ಸಮಾನಾಂತರವಾಗಿ ಸಾಗ್ತಕ್ಕಂಥ ಸಂದರ್ಭದಲ್ಲಿ ದೇವರು ಯಾವ ಒಂದು ವಿಧಾನವನ್ನ ಅವರಿಗೆ ನೀಡಿರ್ತಾರೆ. ಈಗ ಉದಾಹರಣೆಗೆ ತಗೊಳ್ಳಿ, ಆ ಒಂದು ಗಾಯನವನ್ನ ಹಿನ್ನೆಲೆ ಸಂಗೀತ ಅಂತ ನೀವು ತಗೊಳ್ಳಿಬೇಕಾದ್ರೆ ಮ್ಯೂಸಿಕ್ ಮಾಧ್ಯಮಗಳಲ್ಲಿ ಅದರಲ್ಲಿ ವಿಶೇಷವಾಗಿ ಹಿಂದೂಸ್ತಾನಿ ಸಂಗೀತ, ಈ ಒಂದು ಸಂಗೀತಗಳಿಗೆ ಸಂಬಂಧಪಟ್ಟಂತೆ ಅದರಲ್ಲಿ ಫಿಲ್ಮು ಇತ್ಯಾದಿ ಈ ವಿಭಾಗಗಳು ಬರ್ತಾವಲ್ಲ, ಆ ವಿಭಾಗಕ್ಕೆ ನಾನು ಹೇಳ್ತಾ ಇಲ್ಲ. ಇಲ್ಲಿ ಆಧ್ಯಾತ್ಮಿಕ ಒಂದು ಆಚರಣೆಗೆ ಸಂಬಂಧಪಟ್ಟಂತೆ ಈ ಸಂಗೀತ ಆಗಿರಬಹುದು, ಈ ಸ್ವರ ಆಗಿರಬಹುದು, ಅಥವಾ ಕಲೆ ಚಟುವಟಿಕೆಗಳಾಗಿರಬಹುದು, ಇನ್ನಿತ್ಯಾದಿ ನಾಟ್ಯ ನೃತ್ಯ ಇತ್ಯಾದಿ ಕಲೆಗಳಾಗಿರಬಹುದು, ಹಾಗೆಯೇ ಒಂದು ಸಾಹಿತ್ಯವನ್ನು ಬರಿತಕ್ಕಂಥದ್ದಾಗಿರ್ಬೋದು ಅಥವಾ ದೈವಿಕ ಆಚರಣೆಗಳನ್ನೇ ಮಾಡ್ತಕ್ಕಂಥದ್ದಾಗಿರ್ಬೋದು. ಈ ಒಂದು ವಿಭಾಗದಲ್ಲಿ ಭೌತಿಕ ಜೀವನ ನಡೀತಾ ಇದ್ದಂತಹ ಪಕ್ಷದಲ್ಲಿ ಹೆಸರು, ಕೀರ್ತಿ, ಪ್ರತಿಭೆ ಇತ್ಯಾದಿ ಎಲ್ಲಾ ಅಂಶಗಳು ಕೂಡ ಇರುತ್ತೆ. ನಮಗೆ ಸಾಕಷ್ಟು ಉದಾಹರಣೆಗಳು ಸಿಗ್ತಾ ಈ ವಿಭಾಗದಲ್ಲಿ ಯಶಸ್ಸನ್ನು ಪಡೆದಿರ್ತಾರೆ. ಅದರಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ತಕ್ಕಂಥದ್ದು ಕೂಡ ಯಾವುದೇ ದೈವಿಕ ಪೂಜೆಗಿಂತ ಕಡಿಮೆ ಅಲ್ಲ. ಮನುಷ್ಯನ ಕಲ್ಯಾಣಕ್ಕೋಸ್ಕರ ಒಬ್ಬ ಮನುಷ್ಯ ಅಥವಾ ಒಂದು ಗುಂಪು ಶ್ರಮ ಪಟ್ಟರೆ ಇಡೀ ಕೋಟಿ ಜನಗಳು ಅದನ್ನ ಬಳಸ್ತಾರೆ. ಅದರಿಂದಾಗಿ ಅದು ಧಾರ್ಮಿಕ ಕಾರ್ಯ. ಮನುಷ್ಯನ ಈ ಒಂದು ದೇಹದ ಸುಲಭ ಕಾರ್ಯಗಳಿಗೋಸ್ಕರ ಯಾರು ಶ್ರಮಿಸ್ತಾರೆ, ಒಂದು ಸಮೂಹ ಆಗಿರ್ಬೋದು, ಒಂದು ಗುಂಪು ಆಗಿರ್ಬೋದು, ಅದರಲ್ಲಿ ಸಾವಿರಾರು ಜನ ಇರ್ಬೋದು ಅಥವಾ ಲಕ್ಷಾಂತರ ಜನ ಇರ್ಬೋದು, ಅವರು ಕೋಟ್ಯಾಂತರ ದೇಹಗಳ ಒಂದು ಶುಭಕ್ಕೋಸ್ಕರ ಏನು ಆಚರಣೆಯನ್ನ ಮಾಡ್ತಾರೆ ಅದೆಲ್ಲವೂ ಕೂಡ ದೈವಿಕ ಕಾರ್ಯವೇ ಆಗಿರುತ್ತೆ. ಅದರಲ್ಲಿ ಏನು ಭೌತಿಕ ಜೀವನವೂ ಕೂಡ ನಡೆಯಿತು, ಹಾಗೆ ಆಧ್ಯಾತ್ಮಿಕವೂ ಕೂಡ ನಡೆಯಿತು. ಈಗ ಒಬ್ಬ ಸೈನಿಕನನ್ನ ಉದಾಹರಣೆಯನ್ನಾಗಿ ತಗೊಂಡ್ರೆ ದೇಶ ರಕ್ಷಣೆಯ ಜೊತೆಗೆ ಆಧ್ಯಾತ್ಮಿಕ ನನ್ನ ಮಾತೆ, ನನ್ನ ತಾಯಿ, ಭರತ ಮಾತೆ, ಕನ್ನಡ ಮಾತೆ, ಈ ರೀತಿಯಾದಂಥ ಒಂದು ಭಾವ ಏನಿರುತ್ತೆ ಅದೆಲ್ಲವೂ ಕೂಡ ದೈವಿಕ ಆಚರಣೆ ಆಗಿರುತ್ತೆ. ಹಾಗಾಗಿ ಈ ರೀತಿಯಾಗಿ ಆಚರಣೆಯಲ್ಲಿ ಯಶಸ್ಸನ್ನು ಕೂಡ ಪಡೀತಾರೆ. ಯಾರು ಯಶಸ್ಸನ್ನ ಈ ಭೌತಿಕ ಜೀವನದ ಆಚರಣೆಯನ್ನ ಮಾಡ್ಕೊಂಡು ಪಡೀತಾ ಇರ್ತಾರೆ ಅವ್ರಿಗೆ ಜೊತೆ ಜೊತೆಗೆ ಆಧ್ಯಾತ್ಮಿಕ ಕೂಡ ಸಾಗುತ್ತೆ. ಅಂತ ಸಂದರ್ಭದಲ್ಲಿ ಅವರಿಗೆ ವಿಫಲತೆ ಆಗೋದಿಲ್ಲ. ಇನ್ನು ಕೆಲವರು ಇರ್ತಾರೆ ಪೂರ್ಣ ಆಧ್ಯಾತ್ಮಿಕವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಾರೆ. ಅದರಲ್ಲಿ ಏನಾಗುತ್ತೆ, ವಯಸ್ಸಿನ ವೈಪರೀತ್ಯ ಆಗಿರ್ಬೋದು, ಹಾಗೆ ವಿಚಾರದ ವೈಪರೀತ್ಯ ಆಗಿರ್ಬೋದು, ಮತ್ತು ಜ್ಞಾನದ ವೈಪರೀತ್ಯ ಆಗಿರ್ಬೋದು, ಅವರ ಇಚ್ಛೆಗಳ ವೈಪರೀತ್ಯಗಳಾಗಿರ್ಬೋದು. ಇದರಲ್ಲಿ ಏನಾಗುತ್ತೆ, ಹೆಚ್ಚಿನ ಮಟ್ಟದಲ್ಲಿ 100ರಲ್ಲಿ 80ರಿಂದ 75ರಿಂದ 80% ಆಧ್ಯಾತ್ಮಿಕವೇ ಇರುತ್ತೆ. ಅದರಿಂದಾಗಿ ಅವರ ಸಾಂಸಾರಿಕ ಜೀವನ ಆಗಿರ್ಬೋದು ನಷ್ಟ ಆಗ್ತಾವೆ, ವ್ಯಾಪಾರ ಇತ್ಯಾದಿ ಕಾರ್ಯಗಳು, ಚಟುವಟಿಕೆಗಳೇನಿರ್ತವೆ, ವ್ಯವಹಾರಗಳೇನಿರ್ತವೆ ಅವೆಲ್ಲ ನಷ್ಟ ಆಗ್ತಾವೆ, ಅಧಿಕಾರ ಇತ್ಯಾದಿ ಕಾರ್ಯಗಳೇನಿರ್ತವೆ ಅದೆಲ್ಲ ಕೂಡ ನಷ್ಟ ಆಗುತ್ತೆ, ಬಿಸ್ನೆಸ್ ಇತ್ಯಾದಿ ಈ ಥರ ಏನೇ ವಿಭಾಗಗಳಿದ್ರೂ ಕೂಡ ನಷ್ಟ ಆಗ್ತವೆ. ಯಾಕೆಂದ್ರೆ 100ರಲ್ಲಿ 80% ಆ ದೇಹದಾದ್ಯಂತ, ಮನಸ್ಸಿನಾದ್ಯಂತ, ಕಾರ್ಯದಾದ್ಯಂತ ಆಧ್ಯಾತ್ಮಿಕತೆಯನ್ನೇ ಹರಿದಾಡ್ತಾ ಇರುತ್ತೆ. ಆ ಕಾರಣದಿಂದ ಅವರು ಪೂರ್ಣವಾಗಿ ಆಧ್ಯಾತ್ಮಿಕಕ್ಕೆ ಹೋಗ್ತಾರೆ, ಭೌತಿಕ ಜೀವನದಲ್ಲಿ ವಿಫಲರಾಗ್ತಾರೆ. ಇನ್ನೊಂದು ವಿಭಾಗ ಏನಾಗಿರುತ್ತೆ, ಅಲ್ಲಿ 50-50 ಕೂಡ ಇರೋದಿಲ್ಲ. ಆಧ್ಯಾತ್ಮಿಕ ವಿಭಾಗ 20ರಿಂದ ಒಂದು 30% ಜರುಗ್ತಾ ಇರುತ್ತೆ, 70% ಭೌತಿಕ ಜೀವನ ಇರುತ್ತೆ. ಅದರಿಂದಾಗಿ ಅವರು ವಯಸ್ಸಾದಂತೆ ಆದಂತೆ ಆಧ್ಯಾತ್ಮಿಕತೆ ಕೂಡ ಪ್ರಗತಿಯನ್ನ ಹೊಂದುತ್ತೆ. ಅದಕ್ಕೆ ಸಮಯ ಕಾಲ ಎಂಬತಕ್ಕಂಥದ್ದು ಬೇಕು, ಅದಕ್ಕೆ ಸಹಕಾರವನ್ನ ನೀಡ್ತಕ್ಕಂಥದ್ದು ಮನುಷ್ಯನ ಆಯಸ್ಸು. ಹಾಗಾಗಿ ಅವರು ಇನ್ನು ಭೌತಿಕ ಸ್ಥಿತಿಯಲ್ಲೇ ಇರ್ತಾರೆ, ಆದ್ರೆ ಆಧ್ಯಾತ್ಮಿಕ ಆಚರಣೆಯನ್ನು ಮಾಡ್ತಾರೆ. ಆಚರಣೆ ಕೇವಲ ದೇಹದ ಒಂದು ಸುಳುವಿನಂತೆ, ಸಂಪೂರ್ಣ ದೇಹ ಅಲ್ಲ. ದೇಹಕ್ಕೆ ಏನು ಬಿಸಿಲು ಬೀಳುತ್ತೆ ಅಂತ ಸಂದರ್ಭದಲ್ಲಿ ನೆರಳು ಉತ್ಪನ್ನ ಆಗುತ್ತೆ, ಅದೇ ರೀತಿಯಾಗಿ ಆ ನೆರಳಿನಂತೆ ಆ ಒಂದು ಆಧ್ಯಾತ್ಮ ಇರುತ್ತೆ. ಅದು ಹೆಮ್ಮರ ಆಗ್ಬೇಕಂತಂದ್ರೆ ಸೂರ್ಯದೇವ ನತ್ತಿಗೆ ಬಂದಂತ ಸಂದರ್ಭದಲ್ಲಿ ಆಗ ನೆರಳು ಮತ್ತು ದೇಹ ಎರಡು ಏಕಸಮಾನವಾಗಿ ಕಾಣುತ್ತೆ, ನೆರಳು ಕಾಲಡಿಯಲ್ಲಿ ನಿಂತಿರುತ್ತೆ.
ಆ ಸಂದರ್ಭದಲ್ಲಿ ಏನಾಗುತ್ತೆ, ಏಕೀಕೃತ ಸ್ಥಿತಿ. ಹಾಗೆಯೇ ಆಧ್ಯಾತ್ಮಿಕದಲ್ಲಿ ಯಾರು ಪ್ರಗತಿಯನ್ನು ಹೊಂದುತ್ತಾ ಇರ್ತಾರೆ ಅಂತಹ ಸಂದರ್ಭದಲ್ಲಿ ಅವರ ಆಧ್ಯಾತ್ಮ ಮತ್ತು ಭೌತಿಕ ಎರಡು ಕೂಡ ಕರೆಕ್ಟಾಗಿ ಒಂದೇ ಸಮನಾಗಿ ಸಾಕ್ತಾವೆ. ಅದಕ್ಕೆ ಮುಂಚಿತವಾಗಿ ಯಾರೇ ಆಧ್ಯಾತ್ಮಿಕ ಜೀವನವನ್ನು ನಡೆಸ್ತಾ ಇದ್ರು ಆ ಸಂದರ್ಭದಲ್ಲಿ ಅವರು ಆ ವಿಭಾಗಗಳಲ್ಲಿ ಯಶಸ್ಸಾಗ್ತಾರೆ ಅಂದ್ರೆ ಅವರಲ್ಲಿ ಪ್ರತಿಶತ ಕಡಿಮೆ ಇರುತ್ತೆ, ಆಧ್ಯಾತ್ಮಿಕ ಆಚರಣೆ ಪ್ರತಿಶತ ಕಡಿಮೆ ಇರುತ್ತೆ. ಆಚರಣೆ ಮಾಡ್ತಾ ಇದ್ದಂಥ ಪಕ್ಷದಲ್ಲಿ ಅದೇನು ದೇಹದಲ್ಲಿನ ಛಾಯೆ ಹೇಗೆ ನೆರಳು ಬಿಸಿಲು ಬಂದಾಗ ನೆರಳು ಬೇರ್ಪಡುತ್ತೆ, ಆ ರೀತಿಯಾಗಿ ಇರ್ತಾರೆ, ಛಾಯೆಯ ರೀತಿಯಾಗಿರ್ತಾರೆ, ಸಂಪೂರ್ಣವಾಗಿ ಇರೋದಿಲ್ಲ. ಅದಕ್ಕೋಸ್ಕರ ಗಮನಿಸ್ತಕ್ಕಂಥ ಅಂಶ ಏನಿದೆ ಇಲ್ಲಿ, ಎಲ್ಲರಿಗೂ ಕೂಡ ಏಕಸಮಾನವಾದಂಥ ಆಧ್ಯಾತ್ಮಿಕ ಆಚರಣೆಗಳು ಲಭ್ಯ ಆಗೋದಿಲ್ಲ, ಘಟನೆಗಳು ಕೂಡ ನಡೆಯೋದಿಲ್ಲ. ಇದರಲ್ಲಿ ವ್ಯತ್ಯಾಸ ಇರುತ್ತೆ. ಯಾರು ಎಷ್ಟರ ಮಟ್ಟಿಗೆ ಪ್ರಗತಿಯನ್ನು ಹೊಂದಿದ್ದಾರೆ, ಪೂರ್ವಜನ್ಮದ್ದು ಕೂಡ ಮುಖ್ಯ ಆಗುತ್ತೆ, ಈ ಜನ್ಮದ ಆಚರಣೆ ಕೂಡ ಮುಖ್ಯ ಆಗುತ್ತೆ, ಅವರ ಕುಟುಂಬ ವರ್ಗದ ಆಚರಣೆ ಕೂಡ ಮುಖ್ಯ ಆಗುತ್ತೆ, ಮನುಷ್ಯ ಈಗಿನ ಯಾವ ವಾತಾವರಣದಲ್ಲಿ ಆ ಮನುಷ್ಯ ಬದುಕ್ತಾ ಇದ್ದಾರೆ ಅದು ಕೂಡ ಮುಖ್ಯ ಆಗುತ್ತೆ. ಮತ್ತು ಆ ಮನುಷ್ಯರಿಗೆ ಲಭ್ಯ ಇರ್ತಕ್ಕಂಥ ದೈವಿಕ ಶಕ್ತಿ, ಸಕಾರಾತ್ಮಕ ಎನರ್ಜಿಗಳ ಸಂಪರ್ಕ ಇತ್ಯಾದಿ ಅಂಶಗಳೇನಿರ್ತಾವೆ ಅದು ಕೂಡ ಮುಖ್ಯ ಆಗುತ್ತೆ. ಮತ್ತು ಈ ಒಂದು ಉದ್ದೇಶವನ್ನ ನೆರವೇರಿಸುವ ಕಾರಣಕ್ಕೆ ದೈವಶಕ್ತಿ ಅನುಗ್ರಹಕ್ಕೆ ಪಾತ್ರರಾಗಿದ್ರೆ ಆ ಒಂದು ಅಂಶವೂ ಕೂಡ ಇರುತ್ತೆ. ಹೀಗಾಗಿ ಮನುಷ್ಯನಿಂದ ಮನುಷ್ಯನಿಗೆ ಭಿನ್ನ ಆಚರಣೆಗಳನ್ನ ಆಯಾ ಜೀವ ಏನು ಬದುಕ್ತಾ ಇರುತ್ತೆ ಅದರ ಅನುಸಾರವಾಗಿ ನೋಡ್ಬೋದು. ಹಿಂದೆ ಹೇಗೆ ನಡ್ಕೊಂಡಿತ್ತು, ಈಗ ಹೇಗೆ ನಡ್ಕೋತಾ ಇದೆ, ಮುಂದಕ್ಕೆ ಯಾವ ಒಂದು ಉದ್ದೇಶವನ್ನು ಹೊಂದಿದೆ ಅದರ ಅನುಸಾರವಾಗಿ ಪರಿವರ್ತನೆ ಆಗುತ್ತೆ. ಅದರಿಂದಾಗಿ ಎಷ್ಟು ಜನ ಇದ್ದಾರೆ ಅವರು ಭೌತಿಕ ಲೋಕದಲ್ಲಿ ಆಧ್ಯಾತ್ಮಿಕ ವಿಭಾಗದ ಕಾರ್ಯಗಳನ್ನ ಮಾಡಿಕೊಂಡು ಭೌತಿಕ ಜೀವನವನ್ನು ಆಚರಣೆಯನ್ನ ಮಾಡ್ತಾ ಇದ್ರೆ ನೆರಳಿನಂತೆ ಆಚರಣೆ ಪೂರ್ಣ ಸ್ವರೂಪದಲ್ಲಿ ಅವರು ಆಧ್ಯಾತ್ಮಿಕವಾಗಿ ಪರಿವರ್ತಿತ ಆಗಿರೋದಿಲ್ಲ. ಭೌತಿಕ ಜೀವನ ಇಲ್ಲಾಂದ್ರೆ ನಡೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದ್ರೆ ಮನುಷ್ಯನ ಉದ್ದೇಶ ಕೇವಲ ಆಧ್ಯಾತ್ಮಿಕವನ್ನೇ ಆಚರಣೆ ಮಾಡ್ಕೊಂಡು ಹೋಗೋದಾದ್ರೆ ಅವರು ಸಂಪೂರ್ಣ ಬ್ರಹ್ಮನ ತತ್ವ, ಬ್ರಹ್ಮನ ಅಂಶ, ಆಧ್ಯಾತ್ಮ ಸಂಪೂರ್ಣ ಇದ್ದೇ ಇರುತ್ತೆ. ಈ ಒಂದು ಮನುಷ್ಯ ಜೀವನ ಹೇಗಿರುತ್ತೆ ಅನ್ನೋ ಆಚರಣೆಗೆ ಬಂದಿರೋ ಕಾರಣ ಈ ರೀತಿಯಾಗಿ ಬದುಕಲಿಕ್ಕೂ ಕೂಡ ಅವಕಾಶವನ್ನು ನೀಡಿರ್ತಾರೆ, ಜೀವಗಳು ಕೂಡ ಬದುಕ್ತವೆ. ಇದರಲ್ಲಿ ಪ್ರತಿಶತ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದಾಗತ್ತೆ. ಯಾರು ಪೂರ್ಣ ರೀತಿಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಆಧ್ಯಾತ್ಮಿಕತೆಯನ್ನ ಸ್ವೀಕರಿಸ್ತಾರೆ ಅವರಿಗೆ ಭೌತಿಕ ಲೋಕದ ಆಚರಣೆಯನ್ನು ಮಾಡಲಿಕ್ಕೆ ದೇಹ, ಬುದ್ಧಿ, ವಿಚಾರ ಕಾರ್ಯಗಳು ಕೂಡ ಸಹಕಾರವನ್ನ ನೀಡೋದಿಲ್ಲ. ಯಾರಿಗೆ ಸಹಕಾರವನ್ನ ಕೊಡ್ತಾವೆ ಅವರು ಒಂದು ವಿಭಾಗ ಹಲವು ವಿಭಾಗಗಳಲ್ಲಾಗಿರ್ಬೋದು ಭೌತಿಕ ಆಚರಣೆಗಳನ್ನು ಕೂಡ ಮಾಡ್ತಾ ಆಧ್ಯಾತ್ಮಿಕದಲ್ಲೂ ಕೂಡ ಪ್ರಗತಿಯನ್ನ ಹೊಂದ್ತಾ ಇರ್ತಾರೆ. ಜೀವಗಳಿಗೆ ಗಮನಿಸ್ತಕ್ಕಂಥದ್ದು, ಆ ಜೀವಗಳು ಆಧ್ಯಾತ್ಮಿಕದಲ್ಲಿ ಉತ್ಕೃಷ್ಟವಾದಂತಹ ಸ್ಥಿತಿ ಮತ್ತು ಪರಿವರ್ತನೆಯನ್ನ ಪಡೆದಿರೋದಿಲ್ಲ ಅಂತ ಅರ್ಥ. ಪರಿವರ್ತನೆಯನ್ನ ಪಡೆದಿದ್ದಂತಹ ಪಕ್ಷದಲ್ಲಿ ಬಹುಮಂಡಲಕ್ಕೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ಜನ್ಮದಲ್ಲಿ ಆಚರಣೆಗಳಾಗಿರ್ತವೆ, ಅದರಿಂದಾಗಿ ಅದೆಲ್ಲ ನಾನು ನೋಡಿದ್ದೇನೆ ಅನ್ನೋ ಕಾರಣಕ್ಕೆ ಜೀವ ಏನ್ ಮಾಡುತ್ತೆ ಅಂತ ವಿಷಯಗಳನ್ನ ತ್ಯಜಿಸುತ್ತೆ. ಇನ್ನು ಯಾವ ಜೀವ ನೋಡಿರೋದಿಲ್ಲ ಆ ಒಂದು ಜೀವ ಆಚರಣೆಗಳನ್ನು ಕೂಡ ಮಾಡುತ್ತೆ. ಹೀಗೆ ಜೀವಾತ್ಮದ ಆಯ್ಕೆಗಳ ಅನುಸಾರವಾಗಿ, ಜೀವಾತ್ಮಕ್ಕೆ ಲಭ್ಯವಾಗ್ತಕ್ಕಂಥ ಅವಕಾಶಗಳಿಗೆ ಅನುಸಾರವಾಗಿ, ಬದಲಾಗ್ತಕ್ಕಂತಹ ಪ್ರಗತಿ ಪರಿವರ್ತನೆಗೆ ಅನುಸಾರವಾಗಿ ಆ ಜೀವಗಳಲ್ಲಿ ಕಾರ್ಯಾವಳಿಗಳು ನಡೀತಾವೆ. ಅದರಿಂದಾಗಿ ಆಧ್ಯಾತ್ಮಿಕ ಎಂಬತಕ್ಕಂಥದ್ದು ಏಕಸಮಾನವಾಗಿ ಎಲ್ಲರ ಮೇಲೂ ಪ್ರಭಾವವನ್ನು ಬೀರ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಮನುಷ್ಯನಿಗೆ ಕೊಟ್ಟಿರ್ತಕ್ಕಂತಹ ಫ್ರೀ will ಅಂದ್ರೆ ಸಂಪೂರ್ಣವಾಗಿರ್ತಕ್ಕಂಥ ಸ್ವತಂತ್ರ ಏನಿದೆ, ಆ ಸ್ವತಂತ್ರದ ಆಯ್ಕೆ ಅನುಸಾರವಾಗಿ ಜೀವಗಳು ಆಯ್ಕೆಯನ್ನು ಮಾಡಿಕೊಂಡು ನಡೀತಾವೆ ಎಂಬತಕ್ಕಂಥ ಅಂಶವನ್ನು ನೀವು ಗಮನಿಸ್ಬೋದು. ಹೀಗೆ ಏನು ತಪ್ಪು ಕಲ್ಪನೆ ಇದೆ, ನಾನು ಆಧ್ಯಾತ್ಮಿಕ ಹೋದ್ರೆ ಭೌತಿಕ ಜೀವನವನ್ನು ನಾನು ನಡೆಸ್ಲಿಕ್ಕಾಗೋದಿಲ್ಲ ಅಂತ, ಆ ರೀತಿಯಾದಂಥ ತಪ್ಪು ಕಲ್ಪನೆಗಳನ್ನ ನೀವು ದೂರೀಕರಿಸ್ಕೊಳ್ತಕ್ಕಂಥದ್ದು ಉತ್ತಮ. ಯಾಕೆಂದ್ರೆ ನಿಮ್ಮ ಇಚ್ಛೆ ಆಯ್ಕೆಯ ಆಧಾರದ ಮೇಲೆ ನಿಮ್ಮ ಆಚರಣೆ ನಿರ್ಧಾರಿತವಾಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ದು ಮೈಕಾಗಿ ಇಟ್ಕೊಳ್ಳೋದು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಈಗ ಎರಡು ರೀತಿಯಾದಂತಹ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಮೊದಲು ಸ್ಟಾಕ್ ಖಾಲಿಯಾಗಿತ್ತೆ, ಈಗ ಲಭ್ಯ ಇದೆ. ಆಸಕ್ತರು ಇದರ ಪ್ರಯೋಜನ ಪಡೆಯಬಹುದು. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಹಣಕಾಸಿಗೆ ಸಂಬಂಧಪಟ್ಟಂತೆ ಏನು ವ್ಯವಹಾರ ಇತ್ಯಾದಿಗಳಲ್ಲಿ ಸಮಸ್ಯೆಗಳಾಗುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಮತ್ತು ಹಣಕಾಸಿನ ಅರ್ಜನೆ ಮತ್ತು ಅನುಕೂಲಕ್ಕಾಗಿ ಈ ಒಂದು ಪೌಡರನ್ನು ಸಂಕಲ್ಪ ಮಾಡಿ ಬಳಸ್ಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಹಚ್ತಕ್ಕಂಥ ಆಯಿಲ್ ಬೇರೆ, ಹಾಗೆ ತಲೆಗೆ ಹಚ್ತಕ್ಕಂಥ ಆಯಿಲ್ ಬೇರೆ ಆಗಿದೆ. ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋ ಪೌಡರ್ ಬೇರೆ, ತಲೆಗೆ ಹಚ್ಚತಕ್ಕಂಥ ಪೌಡ್ರು ಬೇರೆ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿದೆ. ಲೇಪನವನ್ನು ಮಾಡಿಕೊಂಡು ಡ್ರೈ ಆದ ನಂತರದಲ್ಲಿ ಸ್ನಾನವನ್ನು ಮಾಡ್ತಕ್ಕಂಥದ್ದು. ಏನು ನೆಗೆಟಿವಿಟಿ ಇರುತ್ತೆ ಅದೆಲ್ಲ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗಿ. Thanks.